ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ಅಂದರೆ ಮತ್ತೊಂದು ವಿಡಿಯೋ ಮನಿ ಸೇವಿಂಗ್ಸ್ ವಿಚಾರವಾಗಿ ಇನ್ನೊಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂತಿದ್ದೀನಿ. ಅದು ಅಲ್ಲದೆ ಈ ಒಂದು ವಿಚಾರವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಹಿಂದು ಮುಂದೆ ನೋಡಲ್ಲ. ಯಾಕೆ ಅಂತ ಅಂದರೆ ಅಷ್ಟು ಇಂಪಾರ್ಟೆಂಟ್ ಆದ ವಿಷಯ. ದುಡ್ಡಿನ ವಿಚಾರದಲ್ಲಿ ಈ ಮುಖ್ಯ ವಿಷಯಗಳನ್ನ ನೀವು ತಿಳ್ಕೊಳ್ಳೇಬೇಕು. ಸೊ ಯಾವ್ದ್ಯಾವುದು ಅಂತ ತಿಳಿಸೋಕ್ಕಿಂತ ಮುಂಚೆ ನೀವಿನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇನ್ನು ತಡ ಮಾಡೋದು ಬೇಡ. ದುಡ್ಡಿನ ವಿಚಾರದಲ್ಲಿ ಈ ಪ್ರಮುಖವಾದ ಒಂದು ವಿಷಯಗಳನ್ನ ನೀವು ತಿಳ್ಕೊಳ್ಳೇಬೇಕು. ಯಾಕೆ ಅಂದರೆ ಅದು ನಮ್ಮ ಲೈಫ್ ಲಾಂಗ್ ಅದು ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ಯಾವುದು ಆ ವಿಷಯ ಅಂತ ತಿಳ್ಕೊಬರೋಣ. ದುಡ್ಡಿನ ವಿಚಾರದಲ್ಲಿ ನಾವು ಎಷ್ಟೇ ಒಂದು ಹುಷಾರಾಗಿದ್ದರೂ ಕಷ್ಟ ತಪ್ಪಿದ್ದಲ್ಲ ಅಂತಲೇ ಹೇಳ್ಬೋದು. ನಾನು ಇತ್ತೀಚಿನ 5-6 ವರ್ಷಗಳಲ್ಲಿ ನಾನು ಕಲಿತಂತಹ ಒಂದು ಪುಟ್ಟದಾದಂತಹ ಪಾಠವನ್ನು ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ರನ್ ಮಾಡೋಕ್ಕಾಗಿರ್ಬೋದು ಅಥವಾ ಮಕ್ಳಿಗೋಸ್ಕರ ಆಗಿರ್ಬೋದು, ಯಾರಿಗೋಸ್ಕರ ನಾವು ಮಾಡ್ತೀವಿ ಒಂದು ಹೆಣ್ಣಾಗಿ ಮನೆಗೆ ಅಷ್ಟು ಮುಖ್ಯ ಆಗುತ್ತೆ ನಾವು ಮಾಡುವಂತಹ ಕೆಲಸ ಮನೆಗೆ. ಮೊದಲನೇ ಟಿಪ್ಸ್ ಬಂದು, ನಮಗೆ ಎಷ್ಟೇ ಒಳ್ಳೆಯವರಾಗಿದ್ದರೂ ಅಷ್ಟೇ, ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನಾವು ಸಹಾಯನ ಪಡ್ಕೊಳ್ಳೋದಂತೂ ಪಡ್ಕೊತೀವಿ. ಆದರೆ ಅವರ ಹತ್ರ ಕೇಳೋಕ್ಕಿಂತ ಮುಂಚೆ ನೀವು 1000 ಸಲ ಯೋಚಿಸ್ಬೇಕಾಗತ್ತೆ. ಯಾಕಂದರೆ ಅದು ಲೈಫ್ ಲಾಂಗ್ ಇರುವಂತಹ ಒಂದು ರಿಲೇಷನ್ಶಿಪ್ ಅಂತಲೇ ಅನ್ಬೋದು. ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಬಟ್ ಅವ್ರ ಹತ್ರ ನಾವು ಹಣಕಾಸಿನ ವ್ಯವಹಾರನ ಇಟ್ಕೋತೀವಿ ಅಂತ ಅಂದರೆ ನಾವು ಹೇಳಿರುವಂತಹ ಸಮಯದಲ್ಲೇ ನಾವು ಕೊಟ್ಟು ತೀರಿಸ್ಬಿಡ್ಬೇಕು. ಇನ್ ಕೇಸ್ ಅದಾಗಲಿಲ್ಲ ಅಂತ ಅಂದರೆ ಸಾಯೋವರೆಗೂ ಅವರು ನಮ್ಮನ್ನು ಆಡೋದನ್ನ ಬಿಡಲ್ಲ. ಇಲ್ಲ ಕೇಳೋದಕ್ಕೆ ಹೋಗೋಕ್ಕೆ ಹೋಗಬಾರ್ದು, ಅವಮಾನ ಆಗುತ್ತೆ. ಸೊ ಕೇಳಲಿಲ್ಲ ಅಂತ ಅಂದರೆ, ಇನ್ ಕೇಸ್ ಕೇಳ್ತೀವಿ ಅಂತ ಅಂದ್ರೂ ಎಷ್ಟರಲ್ಲಿ ಕೇಳಬೇಕು ಅಷ್ಟರಲ್ಲೇ ಮುಗಿಸ್ಕೊಂಡ್ಬಿಟ್ರೆ ಒಳ್ಳೆಯದು ಅನ್ನೋದು ನನ್ನ ಭಾವನೆ. ನೀವು ಅಷ್ಟೇ ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ ಅಥವಾ ಇನ್ನೊಬ್ರ ಹತ್ರ ನಾವು ಅಡ್ವಾಂಟೇಜ್ ತಗೋತಾ ಇರೋದಾಗಿರ್ಬೋದು ಅಥವಾ ಬೇರೆಯವ್ರಿಗೆ ನಾವು ಕೊಡ್ತಾ ಇರೋದಾಗಿರ್ಬೋದು, ಅದನ್ನು ನಾವು ಕೊಡಬೇಕಾದ್ರೆ ಆಗಲಿ ಅಥವಾ ಇಸ್ಕೋಬೇಕಾದ್ರೆ ಆಗಲಿ ಅದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಬರೀ ದುಡ್ಡಿಂದು ಒಂದೇ ಬರಲ್ಲ, ಇಲ್ಲಿ ರಿಲೇಷನ್ಶಿಪ್ದು ಕೂಡ ಇರುತ್ತೆ. ಸೊ ನೀವು ನೋಡಿಕೊಂಡು ನೀವು ಆ ಕೆಲಸಕ್ಕೆ ಕೈ ಹಾಕಿ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ದುಡ್ಡಿನ ವಿಚಾರದಲ್ಲಿ ಯಾರು ಹೆತ್ತವ್ರನ್ನೇ ಬಿಡಲ್ಲ ಅಥವಾ ಒಡ ಹುಟ್ಟಿದ ಅಣ್ಣ ತಮ್ಮನ್ನೇ ಬಿಡಲ್ಲ, ರಿಲೇಟಿವ್ಸ್ನೇ ಬಿಡಲ್ಲ. ಸೊ ಇಂಥ ಕಾಲದಲ್ಲಿ ನಾವು ದುಡ್ಡಿನ ಒಂದು ಏನು ಇಟ್ಕೊತೀವಿ ಕಮ್ಯುನಿಕೇಷನ್ನು, ಅದು ಸ್ವಲ್ಪ ಹುಷಾರಾಗಿ ಇಟ್ಕೋಬೇಕು. ಅದರಲ್ಲೂ ಈ ಒಂದು ಟೈಮ್ನಲ್ಲಿ ದುಡ್ಡು ಅಂತ ಎಂಥ ರಿಲೇಟಿವ್ಸ್ ಆಗಿರ್ಬೋದು, ಎಂಥ ರಿಲೇಷನ್ಶಿಪ್ ಆಗಿರ್ಬೋದು, ಬಿರುಕು ಬಿದ್ದೇ ಬೀಳುತ್ತೆ. ಸೊ ನೋಡಿಕೊಂಡು ನೀವು ಕೈ ಹಾಕೋದು ಉತ್ತಮ.
ಇನ್ನು ನೆಕ್ಸ್ಟ್ ಬರೋ ಹಾಗಿದ್ರೆ ಶಾಪಿಂಗ್ನ ವಿಚಾರಕ್ಕೆ ಬರೋ ಹಾಗಿದ್ರೆ ಕೆಲವರು ಸಾಲ ಕೊಟ್ಟವರಾಗಿರ್ಬೋದು ಅಥವಾ ಸಾಲ ತಗೊಂಡಿರೋರಾಗಿರ್ಬೋದು, ಎದುರುಗಡೆನೇ ಇರ್ತಾರೆ ಅಥವಾ ಅಕ್ಕಪಕ್ಕನೇ ಇರ್ತಾರೆ ಅಂತ ಅಂದರೆ ಸಾವಿರ ಮಾತಾಡ್ತಾರೆ. ನೋಡು, ದುಡ್ಡು ಇಸ್ಕೊಂಡಿರೋದನ್ನ ಕೊಡೋಕ್ಕಾಗಲ್ಲ, ಶೋಕಿ ಮಾತ್ರ ನಿಲ್ಲಲ್ಲ, ಈ ರೀತಿಯಾದಂತಹ ಮಾತುಗಳು ಸಂಬಂಧಿಕರಿಂದ ಬರುತ್ತೆ. ಸೊ ಇದೆಲ್ಲ ನೀವು ಅವಾಯ್ಡ್ ಮಾಡಬೇಕು ಅಂತ ಅಂದರೆ ಸಂಬಂಧಿಕರಾಗಿರ್ಬೋದು, ಫ್ರೆಂಡ್ಸ್, ಒಂದು 3 ಕಾಸು ಕೊಟ್ಟರೂ ಪರವಾಗಿಲ್ಲ, ಎಕ್ಸ್ಟ್ರಾ ಇಂಟ್ರೆಸ್ಟ್ ಆಗಿರ್ಬೋದು, ಏನಾದ್ರು ಕೊಟ್ಟರೂ ಪರವಾಗಿಲ್ಲ, ರಿಲೇಟಿವ್ಸ್ ಹಾಗೆ ಫ್ರೆಂಡ್ಸ್ ಹತ್ರ ಇದನ್ನು ಇಟ್ಕೊಳ್ಳೋಕ್ಕೆ ಹೋಗಬೇಡಿ ಈ ಒಂದು ವ್ಯವಹಾರಗಳನ್ನ. ಯಾಕಂದರೆ ನಮಗೆ ದೂರ ಇರೋರು ಶತ್ರು ಇರಲ್ಲ, ಹಿತಶತ್ರು ಅಂತಾರೆ ಗೊತ್ತಾ, ಅವರೆಲ್ಲ ಹತ್ತತ್ರನೇ ಇರ್ತಾರೆ. ಸೊ ನೀವು ನೋಡ್ಕೊತ ನೋಡ್ಕೊತ ಪ್ರತಿಯೊಂದು ಹೆಜ್ಜೆನೂ ಇಡಬೇಕಾಗತ್ತೆ. ಎಲ್ಲಿವರೆಗೂ ಅಂದರೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಇನ್ನೊಬ್ಬರನ್ನ ನಾವು ಎದುರಿಸೋ ಶಕ್ತಿ ನಮಗೆ ಇದೆ ಅನ್ನುವಂತಹ ಧೈರ್ಯ ಹಾಗೂ ಸಾಮರ್ಥ್ಯ ನಿಮಗೆ ಬರೋವರೆಗೂ ಇದೆಲ್ಲ ನೀವು ಸಹಿಸ್ಕೊಳ್ಳೇಬೇಕಾಗತ್ತೆ, ಅದರಲ್ಲೂ ದುಡ್ಡಿನ ವಿಚಾರದಲ್ಲಿ. ಹಾಗೆ ಇನ್ನೊಂದು ಮೇಯ್ನ್ ವಿಚಾರ ಏನಪ್ಪ ಅಂತ ಅಂದರೆ, ಕೋಪ ಬಂದಾಗ ನಾಲ್ಗೆಲಿ ಇಡ್ತಾ ಇರಲ್ವಂತೆ, ಹಾಗೆ ಖುಷಿಯಲ್ಲಿ ಇದ್ದಾಗೂ ಕೂಡ ನಾಲ್ಗೆಲಿ ಇಡ್ತಾ ಇರಲ್ವಂತೆ. ಈ ಎರಡಕ್ಕೂ ವ್ಯತ್ಯಾಸ ಏನಪ್ಪ ಅಂತಂದರೆ, ಖುಷಿಯಲ್ಲಿದ್ದಾಗ ಮಾತು ಕೊಡಬಾರ್ದು, ಕೋಪದಲ್ಲಿದ್ದಾಗ ಮಾತಾಡಬಾರ್ದು ಅಂತಾರೆ. ಸೊ ಇಷ್ಟೇ ವ್ಯತ್ಯಾಸ. ನಮಗೆ ನೆಕ್ಸ್ಟ್ ಕಮಿಟ್ಮೆಂಟ್ ಏನು ಇರುತ್ತೆ ಅಂತ ಗೊತ್ತಾಗಲ್ಲ, ಆದರೂ ಪ್ರೀತಿಲಿದ್ದಾಗ ಏ ತಗೋ ನಾನು 2000 ಕೊಡ್ತೀನಿ, 5000 ಕೊಡ್ತೀನಿ ಅನ್ನುವಂತಹ ಖುಷಿ ಮಾತುಗಳನ್ನ ಆಡ್ತೀವಿ. ನಾಳೆ ದಿನ ಅದು ತೊಂದರೆ ಆಗೋದು ನಮಗೆ. ಹಾಗೆ ನೋವಲ್ಲಿ ಇದ್ದಾಗಲೂ ಕೂಡ ಅಷ್ಟೇ, ನೋವಲ್ಲಿದ್ದಾಗ ಮಾತಾಡ್ಬಿಡ್ತೀವಿ, ಏ ನನ್ನಿಂದ ಆಗುತ್ತೆ ಬಿಡು, ನಾವು ಮಾಡ್ತೀನಿ ಹಂಗೆ ಹಿಂಗೆ ಅಂತ. ಸೊ ಈ ಎರಡೂ ತಪ್ಪುಗಳನ್ನ ನೀವು, ಅದರಲ್ಲೂ ದುಡ್ಡಿನ ವಿಚಾರವಾಗಿ ಈ ಎರಡೂ ತಪ್ಪನ್ನು ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಮನಸ್ಸು ಘಾಸಿಯಾದಾಗ, ಅಂದರೆ ಬೇಜಾರಾದಾಗ ಮಾತು ಕೊಡೋದಾಗಿರ್ಬೋದು, ಇದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಡಿಸಿಷನ್ ತಗೊಳ್ಳೋದಾಗಿರ್ಬೋದು, ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇದು ತುಂಬ ಕಷ್ಟ ಆಗುತ್ತೆ. ನಾನು ಇಷ್ಟು ವರ್ಷದಲ್ಲಿ ಎಕ್ಸ್ಪೀರಿಯನ್ಸನ್ನು ಕೂಡ ಕೆಲವೊಂದೊಂದು ಮಾಡಿದ್ದೀನಿ, ಇನ್ನೊಂದೊಂದು ತಿಳಿದಿದ್ದೀನಿ. ಸೊ ಹಾಗಾಗಿ ಹೇಳ್ತಿರುವಂತಹ ಹಣಕಾಸಿನ ವಿಚಾರದಲ್ಲಿ ಹೇಳ್ತಿರುವಂತಹ ಬಹುಮುಖ್ಯವಾದ ಮಾತು, ಈ ಕೊನೆಯಲ್ಲಿ ಆಡಿದ ಮಾತು ಯಾವುದಪ್ಪ ಅಂದರೆ, ನೋವಲ್ಲಿದ್ದಾಗ ಮಾತಾಡಬಾರ್ದು, ಹಾಗೆ ಖುಷಿಯಲ್ಲಿದ್ದಾಗ ಮಾತು ಕೊಡಬಾರ್ದು. ಈ ಒಂದು ಮಾತನ್ನು ಮಾತ್ರ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್, ಶೇರ್, ಕಮೆಂಟ್ ಮಾಡ್ತಾ.